ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಒಂದು ಕಡೆ ಇಸ್ರೇಲ್ ಇಸ್ಲಾಮಿಕ್ ಯುದ್ಧ, ಮತ್ತೊಂದು ಕಡೆ ದೆಹಲಿ ಚುನಾವಣೆ, ಕರ್ನಾಟಕದಲ್ಲಿ ಬಸ್ ಟಿಕೆಟ್ ದರ ಹೆಚ್ಚಳ, ಇಂತಹ ಬಹಳಷ್ಟು ಸುದ್ದಿಗಳ ನಡುವೆ HMPV virus ಬೇರೆ ಚೈನಾದಿಂದ ಬಂದೇ ಬಿಡ್ತು ಅನ್ನೋದರ ನಡುವೆ ದೇಶದಲ್ಲಿ ಸದ್ದಿಲ್ಲದೆ ಮಹತ್ವದ ಕಾರ್ಯಾಚರಣೆ ಒಂದು ಶುರುವಾಗಿದೆ. ಯಾವುದು ಈ ಕಾರ್ಯಾಚರಣೆ ನಮಗೆ ಗೊತ್ತಿಲ್ಲದೆ ಇರೋದು ಅಂತ ಅನ್ಕೋಬೇಡಿ, ಯಾಕಂದರೆ ಇದು ಅಧಿಕೃತವಾಗಿ ಹೇಳಿ ಮಾಡ್ತಿಲ್ಲ, ಅದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡ್ತಾ ಇವೆ. ಆದರೆ ಕೇಂದ್ರ ಸರ್ಕಾರ ಮತ್ತು ಎಲ್ಲ ರಾಜ್ಯ ಸರ್ಕಾರಗಳು ಒಟ್ಟಿಗೆ ಕ್ಲೀನಿಂಗ್ ಮಾಡೋಕೆ ಶುರು ಮಾಡಿವೆ. ಅದರ ಒಂದೊಂದು ಸುದ್ದಿ ಕೂಡ ನಮ್ಮನ್ನು ಬೆಚ್ಚಿ ಬೀಳಿಸುತ್ತೆ. ನಮ್ಮ ಸರ್ಕಾರದ ವ್ಯವಸ್ಥೆಯನ್ನು ಪ್ರಶಂಸೆ ಮಾಡೋ ರೀತಿ ಇದೆ. ರಾಜಕೀಯದಲ್ಲಿ ಏನೇ ಕಿತ್ತಾಡಿಕೊಂಡ್ರು ಈ ಕೆಲಸವನ್ನು ಪಕ್ಷ ಭೇದ ಮರೆತು ಒಟ್ಟಾಗಿ ಕೆಲಸ ಮಾಡ್ತಿವೆ. ಭಾರತದ ಭದ್ರತೆಯಲ್ಲಿ ಈ ಕೆಲಸ ಎಷ್ಟು ಮುಖ್ಯ, ಇದೇ ರೀತಿಯ ಇನ್ನೂ ಯಾವೆಲ್ಲ ಕೆಲಸಗಳು ಆಗಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಇತ್ತೀಚೆಗೆ ಬಾಂಗ್ಲಾ ಮತ್ತು ಭಾರತದ ಸಂಬಂಧ ಹದಗೆಟ್ಟಿತ್ತು. ಆದರೆ ಬಾಂಗ್ಲಾ ತಲಾಕ್ ತಗೊಂಡು ನನಗೆ ಇವರಿಂದ ಬಿಡುಗಡೆ ಬೇಕು ಅಂತ ಹೊರಗೆ ಬಂದಿದ್ದ ಪಾಕಿಸ್ತಾನವನ್ನು ಮತ್ತೆ ಲವ್ ಮಾಡೋಕ್ಕೆ ಶುರು ಮಾಡಿದೆ. ಹಸೀನಾ ಸರ್ಕಾರವನ್ನು ಕೆಡವಿ yunus ಅಧಿಕಾರಕ್ಕೆ ಬಂದ ನಂತರ bangladesh ಭಾರತದ ಪೂರ್ಣ ಪ್ರಮಾಣದ ಶತ್ರು ಆಗ್ತಾ ಇದೆ. ಇದೇ ಕಾರಣಕ್ಕೆ ಈಗ ಭಾರತದಲ್ಲಿ ಬಾಂಗ್ಲಾ ವಿರುದ್ಧ ಬಾಯ್ಕಾಟ್ ಅಸ್ತ್ರ ಬಳಸಿದೆ. ಅದರಲ್ಲೂ ಭಾರತದ ಪ್ರಜೆಗಳು ಅಕ್ರಮ ಬಾಂಗ್ಲಾ ವಲಸಿಗರನ್ನು ಓಡಿಸಿ ಅಂತ ಹೇಳ್ತಿದ್ರು. ಬಹಳಷ್ಟು ಕಡೆ ಹೋರಾಟಗಳು ಕೂಡ ನಡೆದಿದ್ವು. ಇದೆಲ್ಲವನ್ನ ಕೇಳಿಸಿಕೊಂಡ ಸರ್ಕಾರ ಸೈಲೆಂಟಾಗಿ ತನ್ನ ಕೆಲಸವನ್ನು ಶುರು ಮಾಡಿದೆ. ಬಾಂಗ್ಲಾದೇಶಿಯರ ವಿರುದ್ಧ ಭಾರತ ಕಾರ್ಯಾಚರಣೆ ಶುರು ಮಾಡಿದೆ. ದೆಹಲಿಯಲ್ಲಿ ಹೇಗೆ ಬಾಂಗ್ಲಾ ವಲಸಿಗರನ್ನು ಹುಡುಕಿ ತೆಗೆದಿದ್ರು ಅನ್ನೋದನ್ನ ನಾವೇ ವಿಡಿಯೋ ಮಾಡಿ ಹೇಳಿದ್ವಿ. ಬೇರೆ ರಾಜ್ಯಗಳೇಕೆ, ಕರ್ನಾಟಕದಲ್ಲೂ ಈ ಕೆಲಸ ಜೋರಾಗಿ ಆಗ್ತಾ ಇದೆ. ಕಳೆದ ಕೆಲವು ದಿನಗಳಿಂದ ಅಕ್ರಮ ಪಾಕಿಗಳನ್ನು ಮತ್ತು ಬಾಂಗ್ಲಾದೇಶದವರನ್ನ ರಾಜ್ಯ ಗೃಹ ಇಲಾಖೆ ಪೊಲೀಸರು ಸೇರಿ ಹುಡುಕಿ ಎಲ್ಲರನ್ನ ಹೊರಕ್ಕೆ ಹಾಕ್ತಾ ಇದ್ದಾರೆ. ಕೆಲವೇ ದಿನಗಳಲ್ಲಿ 200 ವಿದೇಶಿ ಅಕ್ರಮ ವಲಸಿಗರನ್ನ ಕರ್ನಾಟಕ ಪೊಲೀಸರು ಹಿಡಿದಿದ್ರು. ಖುದ್ದು ಕರ್ನಾಟಕದ ಗೃಹ ಮಂತ್ರಿ ಪರಮೇಶ್ವರ್ ಯಾರನ್ನು ಬಿಡಲ್ಲ, ಎಲ್ಲ ಜಿಲ್ಲೆಯಲ್ಲೂ ಹುಡುಕ್ತಾ ಇದ್ದೀವಿ, ಅದಕ್ಕೆ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮಾಡಿ ಹುಡುಕಿ ಹೊರಗೆ ಹಾಕ್ತೀವಿ ಎಂದಿದ್ರು. ಜೊತೆಗೆ ಕಾರ್ಯಾಚರಣೆ ಕೂಡ ಶುರು ಮಾಡಿದ್ರು. ಇದೇ ಸಮಯದಲ್ಲಿ ದೇಶದ ಬಹಳಷ್ಟು ರಾಜ್ಯಗಳಲ್ಲಿ ಬಾಂಗ್ಲಾ ವಲಸಿಗರನ್ನು ಹುಡುಕಿ ಹೊರಗೆ ಹಾಕೋ ಕೆಲಸ ನಡೀತಾ ಇದೆ. ಅದರಲ್ಲೂ ಕಳೆದ 3-4 ತಿಂಗಳಲ್ಲಿ ನೀವು ಕೇಳದಷ್ಟು ಅರೆಸ್ಟ್ಗಳು ಆಗಿವೆ. 2024 ಡಿಸೆಂಬರ್ 10ನೇ ತಾರೀಕು ದೆಹಲಿಯ ಲೆಫ್ಟಿನೆಂಟ್ ಗವರ್ನರ್ VK Saxena ಅಕ್ರಮ ವಿದೇಶಿಯರನ್ನ ಹೊರಗೆ ಹಾಕೋಕೆ ಆದೇಶ ಕೊಟ್ಟಿದ್ರು. ಅಲ್ಲಿ ಕೇವಲ ಒಂದು ತಿಂಗಳ ಒಳಗೆ ದೆಹಲಿ ಪೊಲೀಸರು 5,000 ಜನರನ್ನ ತನಿಖೆಗೆ ಒಳಪಡಿಸಿದ್ದಾರೆ. 100ಕ್ಕಿಂತ ಹೆಚ್ಚು ಜನರನ್ನ ಗಡೀಪಾರು ಮಾಡಿದ್ದಾರೆ. ಇಲ್ಲಿ ಆಘಾತಕಾರಿ ಸಂಗತಿ ಅಂದರೆ ಇದರಲ್ಲಿ ಕೇವಲ ಬಾಂಗ್ಲಾದೇಶಿಗರು ಮಾತ್ರ ಇಲ್ಲ. ಆಫ್ರಿಕಾದ Nigeria, Uzbekistan, Uganda, Senegal, Ivory Coast ಇನ್ನು ಮುಂತಾದ ದೇಶಗಳಿಂದ ವಿದೇಶಿಗರು ಸಿಕ್ಕಿದ್ದಾರೆ. ಬಾಂಗ್ಲಾದ ಬಾಲ ಕತ್ತರಿಸೋಕೆ ಬಾಂಗ್ಲಾ ವಲಸಿಗರನ್ನು ಹುಡುಕಿ ಹೊರಟಿದ್ದ ಪೊಲೀಸರಿಗೆ ದೊಡ್ಡದಾದ ಪ್ರಾಣಿಗಳ ಸಂಕುಲವೇ ಸಿಕ್ಕಿದೆ ಕಣ್ರಿ. ಜನವರಿ 4ನೇ ತಾರೀಕು 7 ಬಾಂಗ್ಲಾದೇಶಿಯರು ದೆಹಲಿ ಪೊಲೀಸರಿಗೆ ಸಿಕ್ಕಿದ್ರು. ಅದರಲ್ಲಿ 5 ಜನ ಕೆಲಸ ಹುಡುಕಿಕೊಂಡು ಬಂದಿದ್ವಿ ಅಂದ್ರು.
ಇನ್ನಿಬ್ಬರು 12 ವರ್ಷಗಳಿಂದ ಭಾರತದಲ್ಲಿ ಯಾವುದೇ ಕೆಲಸ ಮಾಡದೆ ಆರಾಮಾಗಿದ್ದೀವಿ ಎಂದಿದ್ದಾರೆ. ಇವರು ಯಾವುದೇ ಕೆಲಸ ಮಾಡದೆ ಆರಾಮಾಗಿ ಇರೋಕೆ ಕಾರಣ ಯಾರು ಗೊತ್ತೇನ್ರಿ? ಇಲ್ಲಿನ ರಾಜಕಾರಣಿಗಳು. ಅದು ಹೇಗೆ ಅಂದರೆ, ಇವರ ಹತ್ರ ಭಾರತದ ನಕಲಿ Aadhaar card, ration card, PAN card ಎಲ್ಲವೂ ಇದೆ. ಡಿಸೆಂಬರ್ 24ನೇ ತಾರೀಖು ನಡೆದ ಪೊಲೀಸರ ಆಪರೇಷನ್ನಲ್ಲಿ ಒಂದೇ ಸಲ 12 ಜನ ಪೊಲೀಸರಿಗೆ ಸಿಕ್ಕಿದ್ದಾರೆ. ಇವರ ಹತ್ರ ಕೂಡ ಫೇಕ್ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ಗಳಿವೆ. ಇವರಿಗೆ ನಕಲಿ ಕಾರ್ಡ್ಗಳನ್ನು ಮಾಡಿಕೊಟ್ಟವರು ಯಾರೂ ಅಲ್ಲ, ನಮ್ಮ ದೇಶದ ಒಳಗೆ ಇರೋ ಕೆಲ ದೇಶದ್ರೋಹಿಗಳು ಮತ್ತು ದುಡ್ಡಿಗಾಗಿ ತಮ್ಮನ್ನು ತಾವು ಮಾರಿಕೊಳ್ಳೋರು ಮಾಡಿಕೊಟ್ಟಿರ್ತಾರೆ. ಇನ್ನು ಡಿಸೆಂಬರ್ 2024ರವರೆಗೆ ಒಂದು ವೇಗದಲ್ಲಿ ಈ ಹುಡುಕೋ ಕೆಲಸ ನಡೆದ್ರೆ, ಡಿಸೆಂಬರ್ನಿಂದ ಮತ್ತೊಂದು ವೇಗವನ್ನು ಈ ಕೆಲಸ ಪಡೆದುಕೊಂಡಿದೆ. ಇದರಲ್ಲಿ ಸಿಕ್ಕಿ ಬಿದ್ದಿರುವ ಬಹಳಷ್ಟು ಜನರು ಡಂಕಿ ರೂಟ್ ಮೂಲಕ ಇಲ್ಲಿಗೆ ಬರ್ತಿದ್ದಾರೆ ಅಂತ ಪೊಲೀಸರು ಹೇಳಿದ್ದಾರೆ. ಈ ಡಂಕಿ ರೂಟ್ ಅಥವಾ ಡಾಂಕಿ ರೂಟ್ ಅಂದರೆ ಡಿಸೆಂಬರ್ 27ನೇ ತಾರೀಕು ಅರೆಸ್ಟ್ ಆಗಿರೋ ಬಾಂಗ್ಲಾದೇಶಿಗರೇ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದೇನೆಂದರೆ, ನಾವು ಬಾಂಗ್ಲಾದವರು, ಭಾರತಕ್ಕೆ ಬರೋಕ್ಕೆ ಸಾಕಷ್ಟು ದಿನಗಳಿಂದ ಪ್ರಯತ್ನ ಪಡ್ತಾ ಇದ್ವಿ. ಕೊನೆಗೆ ಒಂದು ದಿನ ನಾವು ಏಜೆಂಟ್ಗಳನ್ನು ಸಂಪರ್ಕ ಮಾಡಿ ಬಾಂಗ್ಲಾದಿಂದ ಮೇಘಾಲಯ ಬಾರ್ಡರ್ ದಾಟಿದ್ವಿ. ಅಲ್ಲಿ ಯಾರೂ ಇಲ್ಲದ ಜಾಗ ನೋಡಿ ಅಸ್ಸಾಂಗೆ ನಮ್ಮ ಪ್ರಯಾಣ ಶುರುವಾಯಿತು. ಅಲ್ಲಿಂದ ಇನ್ನೊಂದು ಏಜೆಂಟರ ತಂಡ ನಮ್ಮನ್ನು ಕೋಲ್ಕತ್ತಾಗೆ ಕರೆದುಕೊಂಡು ಬಂತು. ಅಲ್ಲಿಂದ ಮತ್ತೆ ನಾವು ದೆಹಲಿಗೆ ಇನ್ನೊಂದು ರೈಲನ್ನು ಹತ್ತಿದ್ವಿ ಅಂತ ಅಕ್ರಮ ವಲಸಿಗರೇ ತಮ್ಮ ಜಾಲವನ್ನು ಬಿಚ್ಚಿಟ್ಟಿದ್ದಾರೆ. ಇನ್ನು ಇಷ್ಟಕ್ಕೆ ಮುಗಿಯಲ್ಲ, ಮಹಾರಾಷ್ಟ್ರದಲ್ಲೂ ಮುಂಬೈ, ಥಾಣೆ, ನಾಸಿಕ್ಗಳಲ್ಲಿ ಅಕ್ರಮ ವಲಸಿಗರನ್ನು ಬಂಧಿಸ್ತಾ ಇದ್ದಾರೆ. ಕೆಲವೇ ದಿನಗಳಲ್ಲಿ ನವಿ ಮುಂಬೈ ಒಂದರಲ್ಲೇ 653 ಜನರನ್ನ ಹಿಡಿದು ಗಡಿಪಾರು ಮಾಡಿದ್ದಾರೆ. ಅವರಲ್ಲಿ 14 ಜನ ಬಾಂಗ್ಲಾದವರಾದರೆ ಉಳಿದವರು ಆಫ್ರಿಕಾ ದೇಶಗಳವರು ಅನ್ನೋದನ್ನ ಮಹಾರಾಷ್ಟ್ರ ಪೊಲೀಸರೇ ಈಗ ಹೇಳ್ತಿದ್ದಾರೆ ಕಣ್ರೆ. ಇನ್ನು ಡಿಸೆಂಬರ್ 26ನೇ ತಾರೀಕು ಒಂದೇ ಸಲ 17 ಅಕ್ರಮ ಬಾಂಗ್ಲಾ ವಲಸಿಗರು ಸಿಕ್ಕಿದ್ರು. ಅದು ಒಂದೇ ಜಾಗದಲ್ಲಿ 13 ಜನ ಅಕ್ರಮ ಬಾಂಗ್ಲಾದವರನ್ನ ಹಿಡಿದ್ರು, ಅದರಲ್ಲೂ ಹೊಸ ವರ್ಷಕ್ಕೆ ಮೊದಲೇ. ಆದರೆ ಆಘಾತಕಾರಿ ಅಂಶ ಅಂದರೆ 15,000 ಕೊಟ್ಟು ಭಾರತಕ್ಕೆ ಬಂದಿದ್ದ ಇವರು 2,000ಕ್ಕೆ ಮನೆಯವರಿಗೆಲ್ಲ ಆಧಾರ್ ಕಾರ್ಡ್ ಮಾಡಿಸಿಕೊಂಡಿದ್ರಂತೆ. ಇದನ್ನ ಖುದ್ದು ಮುಂಬೈ ಕ್ರೈಮ್ ಬ್ರಾಂಚ್ ಪೊಲೀಸರೇ ಹೇಳಿದ್ದಾರೆ. ಇನ್ನು ಅಸ್ಸಾಂನಲ್ಲಿ ಪ್ರತಿದಿನ ಈ ಕೆಲಸ ನಡೀತಾನೆ ಇದೆ. ಈ ಅಸ್ಸಾಂನಲ್ಲಿ ಶಾಕಿಂಗ್ ವಿಚಾರ ಅಂದರೆ ಅಲ್ಲಿಗೆ ಬರೋ ಅಕ್ರಮ ವಲಸಿಗರಲ್ಲಿ ಉಗ್ರರು ಕೂಡ ಇದ್ದಾರೆ. ಬಾಂಗ್ಲಾ ಮತ್ತು ಭಾರತದಲ್ಲಿ ಬ್ಯಾನ್ ಆಗಿರೋ ಅನ್ಸುರುಲ್ ಬಾಂಗ್ಲಾ ಟೀಮ್ನ ಮೊಜೂಲ್ಗಳು ಗಡಿಯನ್ನ ನುಗ್ಗಿ ಭಾರತಕ್ಕೆ ಬರ್ತಾ ಇದ್ದಾರೆ. ಇದೇ ಕಾರಣಕ್ಕೆ ಅಲ್ಲಿ ಭಯೋತ್ಪಾದನಾ ನಿಗ್ರಹ ದಳ ಆಕ್ಟಿವ್ ಆಗಿ ಹುಡುಕಾಟವನ್ನು ನಡೆಸ್ತಾ ಇದೆ. ಇನ್ನು ಗುಜರಾತ್ನಲ್ಲಿ ಈ ಕೆಲಸ ಅಂತೂ ಜೋರಾಗಿಯೇ ನಡೀತಿದೆ. ಅಕ್ಟೋಬರ್ ಕೊನೆಗೆ 48 ಜನರನ್ನ ಅರೆಸ್ಟ್ ಮಾಡಿದ್ರು. ಅದು ಬರೀ ಅಹಮದಾಬಾದ್ ಒಂದರಲ್ಲೇ. ಸಕ್ರಮವಾಗಿ ಯಾವ ಬಾಂಗ್ಲಾ ವಲಸಿಗರು ಇದ್ದಾರೋ ಭಾರತದಲ್ಲಿ ಅವರದ್ದೇ ನೆರಳಲ್ಲಿ ಅಕ್ರಮ ವಲಸಿಗರು ಸೇರಿಕೊಂಡಿದ್ದಾರೆ. ಇದನ್ನ ಗುಜರಾತ್ ಪೊಲೀಸರೇ ಹೇಳಿದ್ದಾರೆ. ಇನ್ನು ನಮ್ಮ ಪಕ್ಕದ ಕೇರಳ, ಅಲ್ಲಿನ ಕರೂರ್ನಲ್ಲಿ ಒಂದೇ ಸಲ 5 ಜನರು ಸಿಕ್ಕಿದ್ದಾರೆ. ಇವರೆಲ್ಲ ಕಾಟನ್ ಮಿಲ್ಲಲ್ಲಿ ಕಾರ್ಮಿಕರಾಗಿ ಕೆಲಸವನ್ನು ಮಾಡ್ತಿದ್ರಂತೆ. ಈ ಮಿಲ್ನ ಮಾಲೀಕರು ಅದೇನನ್ನ ನೋಡಿ ಇವರಿಗೆ ಕೆಲಸ ಕೊಟ್ಟಿದ್ರು ನನಗಂತೂ ಗೊತ್ತಿಲ್ಲ.
ಇನ್ನು ಪಶ್ಚಿಮ ಬಂಗಾಳದಲ್ಲೂ ಬಾಂಗ್ಲಾದೇಶಿಯರು ಮಾತ್ರ ಅಲ್ಲದೆ ಅದರ ಸಿಂಡಿಕೇಟ್ಗಳನ್ನು ಕೂಡ ಅಲ್ಲಿನ ಪೊಲೀಸರು ಭೇದಿಸ್ತಾ ಇದ್ದಾರೆ. ಒಡಿಸ್ಸಾ ಕೂಡ ತನ್ನ ಕರಾವಳಿ ಭಾಗದಲ್ಲಿ ಕಟ್ಟೆಚ್ಚರವನ್ನು ವಹಿಸಿದೆ. ಯಾಕಂದರೆ ಒಡಿಸ್ಸಾದಿಂದ ಬಾಂಗ್ಲಾಗೆ ಕೇವಲ 200 ಕಿಲೋಮೀಟರ್ ಮಾತ್ರ. ಇಲ್ಲಿ ಚಿಕ್ಕ ಚಿಕ್ಕ ಬೋಟ್ಗಳ ಮೂಲಕ ಬರಬಹುದು ಅಂತ ಕಟ್ಟೆಚ್ಚರ ವಹಿಸಿದ್ದಾರೆ. ಜಾರ್ಖಂಡ್ನಲ್ಲಿ ಹೈಕೋರ್ಟ್ ಇದರ ಬಗ್ಗೆ ವಾರ್ನಿಂಗ್ ಅನ್ನು ಮಾಡಿದೆ. ಜೊತೆಗೆ 6 ರಿಮೋಟ್ ಜಿಲ್ಲೆಗಳಲ್ಲಿ ಕಠಿಣ ಕ್ರಮ ತಗೊಳ್ಳೋಕೆ ಅಲ್ಲಿನ ಸರ್ಕಾರಕ್ಕೆ ಹೇಳಿದೆ. ಇಡಿ ಅಧಿಕಾರಿಗಳು ಅಲ್ಲಿ ರೇಡ್ ಮಾಡ್ತಾ ಇದ್ದಾರೆ. ತ್ರಿಪುರದಲ್ಲಿ 2024ರಲ್ಲಿ 290 ಬಾಂಗ್ಲಾದೇಶಿಯರನ್ನ, 18 ರೋಹಿಂಗ್ಯಾಗಳನ್ನು ಅರೆಸ್ಟ್ ಮಾಡಿದ್ದೀವಿ ಅಂತ ರೈಲ್ವೆ ಪೊಲೀಸರು ಹೇಳಿದ್ದಾರೆ. ಬಿಹಾರದಲ್ಲೂ ರೇಡ್ ಆಗಿದೆ. ರಾಜಸ್ಥಾನದಲ್ಲಿ ಒಂದೇ ಸಲ 12 ಜನರು ಸಿಕ್ಕಿದ್ರು. ಇನ್ನು ತಮಿಳುನಾಡಿನ ತಿರುಪೂರ್ನಲ್ಲಿ ಒಂದೇ ಸಲ 6 ಮಂದಿ ಅಕ್ರಮ ಬಾಂಗ್ಲಾ ವಲಸಿಗರು ಸಿಕ್ಕಿದ್ರು. ಅವರು ನಾವು ಈಶಾನ್ಯ ಭಾರತದವರು ಅಂತ ಪರಿಚಯ ಮಾಡಿಕೊಂಡಿದ್ರು ಅನ್ನೋದನ್ನ ಅಲ್ಲಿನ ತಮಿಳುನಾಡು ಪೊಲೀಸರೇ ಹೇಳಿದ್ದಾರೆ. ಒಟ್ಟಿನಲ್ಲಿ ದೇಶಾದ್ಯಂತ ಬಾಂಗ್ಲಾ ವಲಸಿಗರನ್ನ ಹೆಕ್ಕಿ ತೆಗಿತಿದ್ದಾರೆ. ಇದೊಂದು ಸೀಕ್ರೆಟ್ ಆಪರೇಷನ್ ಅಂತಾನೆ ಹೇಳ್ಬಹುದು. ಅದರಲ್ಲೂ ದೆಹಲಿ, ಮುಂಬೈ, ಕರ್ನಾಟಕದಲ್ಲಿ ತುಂಬ ಜೋರಾಗಿ ಪಕ್ಷ ಭೇದ ಮರೆತು ಈ ಕಾರ್ಯಾಚರಣೆ ಮಾಡ್ತಿದ್ದಾರೆ. ಇದು ಇಷ್ಟು ಸಾಕಾಗಲ್ಲ, ಇನ್ನು ಜೋರಾಗಿ ಆಗಬೇಕು. ಯಾಕಂದರೆ ಭಾರತಕ್ಕೆ ಹೊರಗಿನ ಶತ್ರುಗಳು ಎಷ್ಟು ಅಪಾಯಕಾರಿಯೋ ಗಡಿಯೊಳಗೆ ಬರೋ ಶತ್ರು ರಾಷ್ಟ್ರಗಳ ಜನ ಅದಕ್ಕಿಂತ ಅಪಾಯಕಾರಿ. ನಾವು ಜನಸಾಮಾನ್ಯರು ಅಂತ ಹೇಳಿಕೊಂಡು ಉಗ್ರರು ಯಾರು ಬೇಕಾದರೂ ಬರಬಹುದು. ಇಲ್ಲಿ ಹೊರಗಿನಿಂದ ಬಂದಿದ್ದಾನೆ ಅವನು ಒಳ್ಳೆಯವನು ಅಂದರೆ ಯಾಕೆ ಸೇರಿಸಬೇಕು? ನಾವು ಯಾರೋ ಒಳ್ಳೆಯವನು ಅಂತ ನಮ್ಮ ಮನೆಗೆ ಗೊತ್ತಿಲ್ಲದವನನ್ನು ಕರ್ಕೊಂಡು ಬರ್ತೀವಾ? ಇಲ್ವಲ್ಲ. ಹಾಗೇನೆ ಗೆಳೆಯರೆ, ಈ ಬಾಂಗ್ಲಾದೇಶದಿಂದ ಇಲ್ಲ ಅಂದರೆ ಪಾಕಿಸ್ತಾನದಿಂದಲೋ ಇನ್ನೆಲ್ಲಿಂದಲೋ ಅವರೇ ಬರೋಕೆ ಆಗುತ್ತಾ ಹೇಳಿ? ಏಜೆಂಟರು ಇಲ್ಲಿ ಯಾರೋ ವ್ಯವಸ್ಥೆ ಮಾಡ್ತಾರೆ. ಭಾರತದಲ್ಲೂ ಯಾರೋ ಏಜೆಂಟರು ಅವರನ್ನು ಬೇರೆ ಜಾಗಗಳಿಗೆ ತಲುಪಿಸ್ತಾರೆ. ಅಂದರೆ ತಾಯಿಗಂಡರು ಅಂತಾರಲ್ಲ, ಅವರು ನಮ್ಮೊಳಗೆ ಇದ್ದಾರೆ ಅನ್ನೋದು ಮಾತ್ರ ನಿಜ. ಇಲ್ಲಿಗೆ ಬಂದ ಮೇಲೆ ಅವರಿಗೆ ನಕಲಿ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಕೆಲವರಿಗೆ ಅಸಲಿ Aadhaar card, ration card, voter ID, ಇನ್ನು ಕೆಲವರಿಗೆ ಇದನ್ನು ಮಾಡಿಕೊಡ್ತಿರೋರನ್ನ ಮೊದಲು ಅರೆಸ್ಟ್ ಮಾಡಿ ಅಂತಹವರನ್ನು, ದೇಶ ವಿರೋಧಿಗಳನ್ನು ದೇಶದಿಂದ ಹೊರಕ್ಕೆ ಹಾಕಬೇಕು. ಒಳಗೆ ಬರೋ ಅಕ್ರಮ ವಿದೇಶಿಗರು ಎಷ್ಟು ಡೇಂಜರ್ ಆಗ್ತಾರೋ ಇಲ್ವೋ, ಆದರೆ ಇಂಥವರಿಂದ ಕುಮ್ಮಕ್ಕು ಸಿಕ್ಕು ಅಪಾಯಕಾರಿ ಆಗ್ತಾರೆ. ಬೆಂಗಳೂರಿನ ಬಹಳಷ್ಟು ಜಾಗಗಳಲ್ಲಿ ಆಫ್ರಿಕಾ ಪ್ರಜೆಗಳು ಗಾಂಜಾ, ಡ್ರಗ್ಸ್ ಇಂತಹ ಜಾಲಗಳನ್ನು ಹೆಣ್ಕೊಂಡಿದ್ದಾರೆ. ಅದನ್ನು ಯಾರಿಗೆ ಕೊಡ್ತಾರೆ ಅಂದರೆ ಇಲ್ಲಿರೋ ಡ್ರಗ್ ಅಡಿಕ್ಟ್ಗಳಿಗೆ ಮತ್ತು ಮಧ್ಯವರ್ತಿಗಳಿಗೆ, ಅಂದರೆ ಡ್ರಗ್ ಪೆಡ್ಲರ್ಗಳು ಅಂತಾರಲ್ಲ, ಅವರಿಗೆ ಕೊಡ್ತಾರೆ. ಅದರಲ್ಲೂ ಬೆಂಗಳೂರಿನ ಕಲ್ಯಾಣ ನಗರ, ಹೊರಮಾವು, ಹೆಣ್ಣೂರು, ಹೆಗಡೆ ನಗರ ಈ ಭಾಗದಲ್ಲಿ ಬಹಳಷ್ಟು ಅತಿಯಾಗಿ ಈ ಕೆಲಸಗಳು ನಡೀತಿವೆ. ಇದರ ಜೊತೆಗೆ ಇವರು ವೇಶ್ಯಾವಾಟಿಕೆಯನ್ನು ನಡೆಸ್ತಾ ಇದ್ದಾರೆ. ಎಲ್ಲೋ ಯಾಕೆ, ಕಳೆದ 3-4 ತಿಂಗಳುಗಳ ಹಿಂದೆ MG ರಸ್ತೆಯನ್ನು ನೋಡಿದರೆ ಅಲ್ಲಿ ರಾತ್ರಿ 11 ಗಂಟೆಯ ನಂತರ ರಸ್ತೆಯಲ್ಲೇ ದಂಧೆ ನಡೆಸ್ತಾ ಇದ್ರು. ನಂತರ ಪೊಲೀಸರು ಇದರ ಬಗ್ಗೆ ಕ್ರಮ ತಗೊಂಡ್ರು. ಆದರೆ ಅದಕ್ಕೂ ಮೊದಲು 4-5 ತಿಂಗಳುಗಳ ಕಾಲ ರಸ್ತೆಯಲ್ಲೇ ಇದನ್ನೆಲ್ಲ ಮಾಡ್ತಿದ್ರಲ್ಲ, ಯಾರು ಇದನ್ನು ತಡೀಲೇ ಇಲ್ಲ, ಕೇಳಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇದನ್ನೆಲ್ಲ ತಡೆಯದೇ ಇದ್ರೆ ಮರ್ಯಾದೆಯಿಂದ ಬದುಕೋರು ಬದುಕೋದೇ ಕಷ್ಟ ಆಗತ್ತೆ.
ಇದು ಗೆಳೆಯರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಿಗೂಢವಾಗಿ ಬಾಂಗ್ಲಾ ವಲಸಿಗರನ್ನು ಹುಡುಕಿ ಹೊರಗೆ ಹಾಕ್ತಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.